ಫೆಬ್ರವರಿ ಹದಿನಾಲ್ಕರಂದು ನಡೆದ ದುರಂತದಿಂದ ನಮ್ಮ ದೇಶದ ಜನರಿಗೆ ಆ ಕುತಂತ್ರ ಪಾಕಿಸ್ತಾನದ ಮೇಲೆ ದ್ವೇಷ ಹೆಚ್ಚಾಗಿದೆ. ಅವಕಾಶ ಸಿಕ್ಕಲ್ಲಿ ಇಡೀ ಪಾಕಿಸ್ತಾನವನ್ನೇ ಕ್ಷಣ ಮಾತ್ರದಲ್ಲಿ ಕಾಲಡಿಯಲ್ಲಿಟ್ಟು ಹೊಸಕಿ ಹಾಕಿ ಬಿಡೋಣ ಎನ್ನುವಷ್ಟು ಸಿಟ್ಟಿನಲ್ಲಿದ್ದಾರೆ ದೇಶದ ಜನತೆ. ಪಾಕಿಸ್ತಾನಕ್ಕೆ ಏನಾದರೂ ಮಾಡಲೇಬೇಕು ಎನ್ನುವಷ್ಟರಲ್ಲೇ ಪಾಕಿಸ್ತಾನದ ಸೈನಿಕರ ಮೇಲೆ ದಾಳಿ ನಡೆದಿದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದ ಒಂಬತ್ತು ಸೈನಿಕರು ಬಲಿಯಾಗಿದ್ದಾರೆ ಮತ್ತು ಪುಲ್ವಾಮಾದ ದಾಳಿಗೆ ಕಾರಣನಾದವನನ್ನ ನಮ್ಮ ಭಾರತೀಯ ಸೈನಿಕರು ಹೊಡೆದುರುಳಿಸಿದ್ದಾರೆ. ಇದ್ರ ಬಗ್ಗೆನೇ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತೀಯ ಸೈನಿಕರ ಮೇಲೆ ಆತ್ಮಾಹುತಿ ದಾಳಿ ನಡೆಸಿದಂತೆ ಈಗ ಪಾಕಿಸ್ತಾನದ ಸೈನಿಕರ ಮೇಲೂ ಕೂಡ ಆತ್ಮಾಹುತಿ ದಾಳಿ ನಡೆದಿದೆ. ಈ ದಾಳಿಯಿಂದ ಒಂಬತ್ತು ಪಾಕಿಸ್ತಾನದ ಸೈನಿಕರು ಬಲಿಯಾಗಿದ್ದಾರೆ. ಬಲೂಚಿಸ್ತಾನ ಬಳಿ ನಡೆದ ಆತ್ಮಾಹುತಿ ದಾಳಿಯಲ್ಲಿ ಒಂಬತ್ತು ಸೈನಿಕರು ಬಲಿಯಾಗಿದ್ದಾರೆ ಮತ್ತು ಹನ್ನೊಂದು ಮಂದಿ ಸೈನಿಕರ ಸ್ಥಿತಿ ಗಂಭೀರವಾಗಿದೆ. ಈ ದಾಳಿಯ ಹೊಣೆಯನ್ನ ಬಲೂಚಿಸ್ತಾನ ಲಿಬರೇಷನ್ ಫ್ರಂಟ್ ಮತ್ತು ಬಲೂಚ್ ರಿಪಬ್ಲಿಕ್ ಗಾರ್ಡ್ ಸಂಘಟನೆಗಳು ಹೊತ್ತಿಕೊಂಡಿವೆ. ಇದರ ಜೊತೆನೆ ಇವತ್ತು ಭಾರತೀಯ ಸೇನೆ ಕೂಡ ಪುಲ್ವಾಮಾದ ದಾಳಿಯ ಮಾಸ್ಟರ್ ಮೈಂಡ್ ಉಗ್ರ ರಶೀದ್ ಗಾಜಿಯನ್ನ ನಮ್ಮ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ನಲವತ್ನಾಲ್ಕು ವೀರಯೋಧರ ಸಾವಿಗೆ ಕಾರಣನಾದ ಈ ಉಗ್ರಗಾಮಿಯನ್ನ ಹತ್ಯೆ ಮಾಡಿರುವ ನಮ್ಮ ಭಾರತೀಯ ಸೈನಿಕರಿಗೆ ನಿಜಕ್ಕೂ ದೊಡ್ಡ ಸೆಲ್ಯೂಟ್ ಹೊಡಿಲೇಬೇಕು. ಈ ವಿಡಿಯೋವನ್ನ ಹೆಮ್ಮೆಯಿಂದ ಎಲ್ಲರಿಗೂ ಶೇರ್ ಮಾಡಿ, ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.